ಸರ್, ಏನು ಸರ್, ನಾವು ಡ್ರ್ಯಾಗನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಹಾಕಿದ್ವಿ. ಎರಡು ಸಾವಿರದ ಹದಿನೆಂಟರಲ್ಲಿ ಹಾಕಿ ಈಗ ಎರಡು ಸಾವಿರದ ಇಪ್ಪತ್ತೈದು, ಹದಿನೆಂಟರಿಂದ ಹಾಕಿದ ಮೇಲೆ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರ ತನಕಲೂ ಒಳ್ಳೆಯ ಮಾರ್ಕೆಟ್ ನಮಗೆ ಬಂತು, ಚೆನ್ನಾಗಾಯಿತು. ರೈತರಿಗೂ ಭಾಳ ಕಮ್ಮಿ ಜನನ ಹಾಕಿದ್ರು ಡ್ರ್ಯಾಗನ್ನ. ಮಾರ್ಕೆಟ್ನಲ್ಲಿ ಒಳ್ಳೆ ನಮಗೆ ಒಂದು ಬೆಲೆನೂ ಸಿಗ್ತಿತ್ತು, ಜಾಸ್ತಿ ಇಳುವರಿನೂ ಇತ್ತು, ರೋಗನೂ ಸ್ಟಾರ್ಟಿಂಗ್ ಕಮ್ಮಿ ಇದ್ದು, ಒಳ್ಳೆಯ ಪರ್ ಕೆ ಜಿ ಕಡಿಮೆ ಅಂದ್ರೂ ಆವರೇಜ್ ನಮಗೆ ನೂರರಿಂದ ನೂರ ಹತ್ತು, ನೂರ ಇಪ್ಪತ್ತುವರೆಗೆ ಸಿಗ್ತಿತ್ತು ಸರ್. ಈಗ ಏನಾಗಿದೆ, ಇಪ್ಪತ್ತ್ಮೂರಿಂದಲೂ ಸ್ವಲ್ಪ ಹಂಗೆ ಜನ ಜಾಸ್ತಿ ಆಗಿ ಜಾಸ್ತಿ ಹಾಕಕ್ಕೆ ಹಚ್ಚಿದ್ರು. ಸುಮಾರು ಸುಮಾರು ನಾಲ್ಕು ಸಾವಿರ ಐದು ಸಾವಿರ ಎಕರೆಗಟ್ಟಲೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಎಲ್ಲ ಆವರಿಸಿದೆ ಸರ್ ಈ ಡ್ರ್ಯಾಗನ್ನು. ಈಗ ತಿನ್ನೋರ ಸಂಖ್ಯೆ ಕಮ್ಮಿ ಆಗಿದೆ, ರೋಗನೂ ಜಾಸ್ತಿ ಆಗ್ತಾಯಿದೆ ದಿನ ದಿನಕ್ಕೂ. ಆಮೇಲೆ ಲೇಬರ್ ಕೂಡ ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕೆ ನಮಗೆ ಲೇಬರು ಕರೆಕ್ಟಾಗಿ ಸಿಗ್ತಾಯಿಲ್ಲ. ಮಾರ್ಕೆಟಿಂದಂತೂ ಹೇಳೋದೇ ಬೇಡ ಸರ್. ಈಗೆಲ್ಲ ಇತ್ತೀ ಸ್ಟಾರ್ಟಿಂಗ್ ಏನನ್ನ ಮಾರ್ಕೆಟು ಈಗ ಐವತ್ತು ರೂಪಾಯಿಂದ ಹಿಡಿದು ಎಂಬತ್ತು ರೂಪಾಯಿವರೆಗೆ ಲಾಸ್ಟ್ ಸಿಗ್ತಿದೆ ನಮಗೀಗ. ಹಿಂಗಾದರೆ ರೈತರಿಗೆ ಭಾಳ ಸಮಸ್ಯೆ. ಏನು ಬೆಳೆದದ್ದು ನಮಗೆ ಕೈ ಸಿಗೋದಿಲ್ಲ, ಎಲ್ಲ ಬರೀ ಅಲ್ಲದಲ್ಲಿಗೆ ಖರ್ಚು ಆಗುತ್ತೆ. ಅದೇ ಈಗ ರೋಗ ಜಾಸ್ತಿ ಬಂದ್ಬಿಟ್ಟು ಔಷಧಿ ಖರ್ಚು ಜಾಸ್ತಿ ಬರುತ್ತೆ. ಇನ್ನು ನಮ್ಮ ನಾವು ಮುಂಬೈ ಕಳ್ಸೋಣ ಅಂತೀರ, ಮುಂಬೈಗೆ ಪರ್ ಕೆ ಜಿಗೆ ಇಪ್ಪತ್ತು ರೂಪಾಯಿ ಖರ್ಚು ಬರ್ತೈತೆ ಟ್ರಾನ್ಸ್ಪೋರ್ಟು. ಇಲ್ಲ ಸಿಟಿ ಇಲ್ಲೇ DAVANAGERE ಮಾರ್ಕೆಟ್ಗೆ ಹೋದರೆ DAVANAGERE ಮಾರ್ಕೆಟ್ನಾಗೆ ಕರೆಕ್ಟಾಗಿ ನಮಗೆ ಆದಂಥ ಒಂದು ನಿಗದಿ ಒಂದು ಬೆಲೆ ನಾವು ಮಾಡೋಂಗಿಲ್ಲ. ಆಕ್ಷನ್ ಅದು ಎಲ್ಲ ಗುಂಪು ಮಾಡ್ಕೊತಾರೆ. ಗುಂಪು ಮಾಡ್ಕೊಂಡು ಅವ್ರು ಕೂಗಿದ್ಕೆ ನಾವು ಸುಮ್ಮನೆ ಕೊಟ್ಟು ನಾವು ಮತ್ತೆ ಬರ್ಬೇಕಾಗತ್ತೆ. ಕೆಲವರು ಮೂವತ್ತು ರೂಪಾಯಿ ಕೂಗ್ತಾರೆ, ನಲ್ವತ್ತು ರೂಪಾಯಿ ಕೂಗ್ತಾರೆ ಹರಾಜಲ್ಲಿ. ಯಾರು ಹರಾಜಿನಲ್ಲಿ ಜಾಸ್ತಿ ಕೇಳ್ತಾರೆ ಅವ್ರಿಗೆ ಕೊಡ್ತಾರೆ. ಮತ್ತು ಅವರು ಒಂದು ಎಂಟರಿಂದ ಹತ್ತು ಪರ್ಸೆಂಟ್ ಕಮಿಷನ್ ತಗೊತಾರೆ. ಉಳ್ದದ್ದು ನಮ್ಗೆ ಏನು ಸಿಗ್ತೈತಿ? ಏನು ಸಿಗೋದಿಲ್ಲ. ಹಾಗಾಗಿ ರೈತರ ಕಷ್ಟ ಈ ದಾ ಈಗ ಡ್ರ್ಯಾಗನ್ ಬೆಳೆಗಾರರ ರೈತರ ಕಷ್ಟ ಅವ್ರದ್ದು ಭಾಳ ಹೀನಾಯ ಸ್ಥಿತಿಗೆ ಬಂದಿದೆ ಸರ್. ಇನ್ನು ರೈತರ ಜನ ಏನು ಹೆಚ್ಚೆಚ್ಚು ಆಗ್ತಲೇ ಹೋಗ್ತಿದೆ ಹೊರತು ಇನ್ನು ಕಮ್ಮಿ ಆಗ್ತಾಯಿಲ್ಲ. ಹಿಂಗಾದರೆ ಇದಕ್ಕೆ ಸರ್ಕಾರ ಕೂಡ ಇದಕ್ಕೇನಾರ ಒಂದು ಪರಿಹಾರ ಹುಡುಕ್ಬೇಕು. ಒಂದು ಅವ್ರಿಗೆ ಒಂದು ಒಂದು ಸರ್ಕಾರದಿಂದಲೇ ಒಂದು ಏನೋ ಒಂದು ಬೆಂಬಲ ಒಂದು ಬೆಲೆ ಮಾಡಿ ತಗೊಂಡ್ರೆ ರೈತರು ಕೂಡ ಒಂದು ಆಸೆ ಪಡ್ತಾರೆ ಅಂತಂದು ನಾನು ವ್ಯಕ್ತಪಡಿಸ್ತಿದ್ದೀನಿ ಸರ್. ಬೆಲೆ ಕುಸಿಯೋಕ್ಕೆ ಕಾರಣ ಅಂದರೆ ಈಗ ಮಾವಿದೆ ಸರ್. ಈಗ ಮಾವು ಇನ್ನೂ ಒಂದು ತಿಂಗಳ ತನಕಲೂ ಮಾವಿದೆಯಲ್ಲ, ಮಾವಿಗೆ ಭಾಳ ಸವಿ ಸಿಗ್ತಿದೆ. ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಒಂದು ಕೆ ಜಿ ಮಾವು ಸಿಗ್ತಿದೆ. ಇದು ಐವತ್ತು ಅರವತ್ತು ರೂಪಾಯಿ ಕೆ ಜಿ ಕೊಟ್ಟು ತಗೊಳಕ್ಕೆ ತಿನ್ನೋಕ್ಕೆ ಜನ ಹಿಂದೆ ಮುಂದೆಟ್ಟು ಮುಂದೆಟ್ಟು ಮಾಡ್ತಾಯಿದ್ದಾರೆ. ಆಮೇಲೆ ತಿನ್ನಲಿಕ್ಕೆ ಇದು ಮಾವು ಅಷ್ಟು ಸ್ವೀಟ್ ಬಂದಂಗೆ ಸ್ವೀಟ್ ಬರೋದಿಲ್ಲ. ಇದು ಏನು ಗೊತ್ತಾ, ಒಂಚೂರು ವಿದ್ಯಾವಂತರು ಇದರಲ್ಲಿ ಏನಿದೆ ಅನ್ನೋದ ಗೊತ್ತಿದ್ದರೆ ಅಷ್ಟೇ ತಿಂತಾ ಇರ್ತಾರೆ ಡ್ರ್ಯಾಗನ್ ಫ್ರೂಟ. ಮಾವು ಅಂದರೆ ಸುಮ್ಮನೆ ಸಿಗ್ತಿರಲ್ಲ, ತಿಂತಿರ್ತಾರೆ, ಟೇಸ್ಟ್ ಇರುತ್ತಂತ ತಿಂತಾರೆ. ಹಂಗಾಗಿ ಬೆಲೆ ಕೂಡ ಕಮ್ಮಿ ಆಗಿದೆ. ಇನ್ನು ಇನ್ನೊಂದು ತಿಂಗಳು ಮಾವು ಅಷ್ಟೊತ್ತಿಗೆ ಖಾಲಿ ಆದರೆ ಇನ್ನೊಂದು ಹತ್ತು ಇಪ್ಪತ್ತು ರೂಪಾಯಿ ಸಿಗ್ಬೋದು ಅಂತ ಒಂದು ಆಶಾಭಾವನೆಯಲ್ಲಿ ನಾವು ರೈತರೆಲ್ಲರೂ ಇದ್ದೇವೆ. ಇದೇ ರೀತಿ ಈಗ ಇನ್ನೊಂದು ಇದನ್ನು ಈಗ ಬೇರೆ ಬೇರೆ ಹಲವಾರು ಈ ಹಣ್ಣುಗಳನ್ನೆಲ್ಲ ಇವನ್ನೆಲ್ಲ ಮಾಡ್ತಿದ್ದಾರೆ. ಜಾಮ್ ಮಾಡ್ತಾರೆ, ಟೊಮೊಟೊ ಜಾಮು, ಟೊಮೊಟೊ ಕೆಚಪ್ ಮಾಡ್ತಾರೆ. ಇದೇ ಥರನೇ ಇದನ್ನು ಸರ್ಕಾರ ಇವನ್ನ ತಗೊಂಡು ಇದನ್ನೊಂದು ಯಾವುದೋ ಒಂದು ಒಳ್ಳೆಯದೇ ಒಂದು ಉದ್ದೇಶಪೂರ್ವಕ ಒಂದು ಜ್ಯೂಸು ಜ್ಯೂಸ್ ಮಾಡಿದ್ರು ಜ್ಯೂಸ್ನಿಂದಲೂ ನಮಗೆ ಹೆಚ್ಚಿಗೆ ಲಾಭ ಸಿಗ್ಬೋದು ಅಂತ ಇದನ್ನು ಒಂದು ಸರ್ಕಾರ ಒಂದು ಗಮನ ಹರಿಸಿ ಇದಕ್ಕೆ ಏನಾರ ಒಂದು ನಮಗೆ ಒಂದು ಪರಿಹಾರ ಹುಡುಕೊಡ್ಬೇಕು ಅಂತಂದೇಳಿ ನಾವು ಎಲ್ಲರ ರೈತರ ಪರವಾಗಿ ನಾನು ವಿನಂತಿ ಮಾಡಿ ಕೇಳ್ಕೊಳ್ತಿದ್ದೇನೆ. ಸರ್, ಕೆ ಜಿ ಬೆಲೆ ಈಗ ಅದು ಒಂದು ಎರಡು ಮೂರು ಎ ಬಿ ಸಿ ಅಂತ ಮೂರು ವೆರೈಟಿ ಮಾಡ್ತೀವಿ. ಫಸ್ಟ್ ವೆರೈಟಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಹೋಗುತ್ತೆ. ಸೆಕೆಂಡ್ ಐವತ್ತು ಅರುವತ್ತು, ಟಾಪ್ ಅಂದರೆ ಎಂಬತ್ತು ರೂಪಾಯಿಂದ ನೂರು ರೂಪಾಯಿ ಒಳಗೆ ಸರ್ ಇತ್ತೀಚೆಗೆ ಆಗ್ತಿರೋದು. ಹೋದನೇ ತಿಂಗಳಲ್ಲೆಲ್ಲ ಚೆನ್ನಾಗಿತ್ತು, ನೂರ ಇಪ್ಪತ್ತು ನೂರ ಮೂವತ್ತು ಸಿಕ್ತು. ಈಗ ಈ ವಾರ ಎಲ್ಲ ಎಂಬತ್ತರಿಂದ ಎಂಬತ್ತು ರೂಪಾಯಿ ಲಾಸ್ಟ್ ಬಂದಿದೆ ಸರ್ ಈಗ. ಹಾಗಾಗಿ ನಮಗೆ ಅಲ್ಲದಲ್ಲಿಗೆ ಆಗುತ್ತೆ, ಕೂಲರಿಗೆ ಅಲ್ಲಿಗೆ ಮೇಂಟೈನ್ ಆಗುತ್ತೆ. ಖರ್ಚು ಕೂಡ ಕನಿಷ್ಠ ಅಂದ್ರೂ ಒಂದು ಎಕರೆಗೆ ನಾಲ್ಕು ಲಕ್ಷ ಬೇಕು ನಾವು ಇನ್ವೆಸ್ಟ್ಮೆಂಟ್ ಹಾಕಿ ಬೆಳೆಯೋಕ್ಕೆ. ನಾಲ್ಕು ಲಕ್ಷದ ಇಂಟ್ರೆಸ್ಟ್ ಕೂಡ ಸಿಗ್ತಾಯಿಲ್ಲ ಸರ್. ಇವತ್ತಿನ ಮಾರ್ಕೆಟಲ್ಲಿ ಹೋದರೆ ನಾಲ್ಕು ಲಕ್ಷಕ್ಕೆ ಇಂಟ್ರೆಸ್ಟು ಕೂಡ ನಮಗೆ ಅದು ವರ್ಕೌಟ್ ಆಗ್ತಾಯಿಲ್ಲ. ಹಾಗಾಗಿ ರೈತರು ಬಾಕ್ಸಿಗೆ ಪರ್ ಕೆ ಜಿ ತೊಂಬತ್ತು ರೂಪಾಯಿ ವಿತ್ ಬಾಕ್ಸ್ ನಮ್ಮದೇ. ಬಾಕ್ಸಿಗೂ ನಲವತ್ತೆಂಟು ರೂಪಾಯಿ ಒಂದು ಬಾಕ್ಸ್ ಬೀಳುತ್ತೆ. ಹತ್ತು ಕೆ ಜಿ ನಾವು ಬಾಕ್ಸ್ ಮಾಡಿ ಕಳ್ಸೋಕ್ಕಂದ್ರೆ ಮತ್ತು ಟ್ರಾನ್ಸ್ಪೋರ್ಟು ನಮಗೆ ಆಗ್ತದೆ ಸರ್ ಖರ್ಚು. ಹದಿನೆಂಟರಿಂದ ನಿನ್ನೆ ಕಳಿಸಿರೋ ನಿನ್ನೆ ಮೊನ್ನೆ ಕಳಿಸಿರೋದೆಲ್ಲ ಒಂದು ಕೆ ಜಿಗೆ ಆವ್ರೇಜ್ ಹದಿನೆಂಟು ರೂಪಾಯಿ ನಮಗೆ ಒಂದು ಬಾಕ್ ಕೆ ಜಿ ಖರ್ಚು ಬಂದಿದೆ. ತೊಂಬತ್ತು ರೂಪಾಯಿ ಕೆ ಜಿ ರೇಟ್ ಮಾತಾಡ್ಕೊಂಡಿದ್ದೀವಿ. ಮತ್ತು ನಾಳೆ ನಾಡಿದ್ದು ಕಳಿಸೋದು, ಮತ್ತು ನಾಳೆ ನಾಡಿದ್ದು ಏನು ಮಾರ್ಕೆಟ್ ಆಗುತ್ತಾ ಅವತ್ತಿನ ಮಾರ್ಕೆಟ್ ಮಾತಾಡ್ಕೊಂಡು ಕಳಿಸ್ತೀವಿ.